ಗುಂಡಿಮಯ ರಸ್ತೆಯಿಂದ ಜನ ಹೈರಾಣು. ಎಷ್ಟೇ ಮನವಿ ಮಾಡಿದ್ರೂ ಅಧಿಕಾರಿಗಳು don't care. ನಗರದ ಪ್ರಮುಖ ರಸ್ತೆಗಳಲ್ಲಿ ಬಲಿಗಾಗಿ ಬಾಯ್ತೆರೆದ ರಸ್ತೆ ಗುಂಡಿಗಳು. ಯಮಸ್ವರೂಪಿ ಗುಂಡಿ ಮುಚ್ಚಲು ಮನವಿ ಮಾಡಿದ್ರೂ ಅಧಿಕಾರಿಗಳ ನಿರ್ಲಕ್ಷ್ಯ. ರಸ್ತೆ ಗುಂಡಿಗಳಿಂದ ಅವಘಡ ಸಂಭವಿಸುತ್ತಿದ್ರು ಗಾಢ ನಿದ್ರೆಗೆ ಜಾರಿದ ನಗರಸಭೆ. ಹೀಗಾಗಿ ಗುಂಡಿ ಮುಚ್ಚಲು ಮುಂದಾದ ಜೆಡಿಎಸ್ ಮುಖಂಡರು. Basavakalyan ನಗರದ ಪ್ರಮುಖ ರಸ್ತೆಗಳಲ್ಲಿ ಗುಂಡಿ ಮುಚ್ಚುತ್ತಿರುವ ಕಾರ್ಯ ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಖೂಬಾ ನೇತೃತ್ವದಲ್ಲಿ ನಡೆಯುತ್ತಿದೆ. ಈ ಹಿಂದೆ ಮೂರು ದಿನಗಳ ಗಡುವು ನೀಡಿದರೂ ಗುಂಡಿ ಮುಚ್ಚಲು ನಗರಸಭೆಗೆ ಎಚ್ಚರಿಸಿದರು. ಆದರೆ ಅಧಿಕಾರಿಗಳ ನಡೆಗೆ ಬೇಸತ್ತು ಖುದ್ದು ರಸ್ತೆಗಿಳಿದು ಗುಂಡಿ ಮುಚ್ಚುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. Basavakalyan ನಗರದ ಬಾಂಗ್ಲಾ ಬಳಿ ಬಸವ ಮಹಾದ್ವಾರದ ರಸ್ತೆ ಗುಂಡಿ ಮುಚ್ಚುತ್ತಿರುವಂತಹ ಮುಖಂಡರು ಜನರಿಂದ ದೇಣಿಗೆ ಸಂಗ್ರಹಿಸಿ ಆದರೂ ನಗರದ ಎಲ್ಲ ಗುಂಡಿ ಮುಚ್ಚುವುದಾಗಿ ತಿಳಿಸಿದ್ದಾರೆ. ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ರಸ್ತೆ ಗುಂಡಿಗಳಿಂದ ಜನ ಸಮಸ್ಯೆ ಎದುರಿಸ್ತಿದ್ರು ಕೂಡ ಗುಂಡಿ ಮುಚ್ಚುವ ಕಾರ್ಯ ಮಾಡ್ತಿಲ್ಲ. ಶಾಸಕ ಶರಣು ಸಲಗರ್ ಕೂಡ ಈ ಕಡೆ ಗಮನ ಹರಿಸ್ತಿಲ್ಲ ಎಂದು ಖೂಬಾ ಆಕ್ರೋಶ ವ್ಯಕ್ತಪಡಿಸಿದರು.
उधर किधर है खड्डा? हाँ, उधर चलो उधर। उधर किधर है खड्डा? हाँ, उधर चलो उधर। चल। लाओ बोलो, लाओ बोलो, लाओ। थोड़ा इसको खींचो, थोड़ा थोड़ा।